ಅನೌನ್ಸ್ಮೆಂಟ್.
ಗೋವಿಂದಣ್ಣ. MLA sir ಈ ಕಡೆ. ಬಾಯ್ ಬಾಬು ಬಾಯ್, ಈ ಕಡೆ ನೋಡಿ.
ಆಯಮ್ಮ ಮಾಡಕ್ ಹೇಳಿ, ನೀನ್ ಮಾಡಕ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹಾರ ಹಾಕ್ಬಿಡಿ ಹಂಗೆ ಅಲ್ಲ.
ಆನಂದಣ್ಣ.
ಹಾಂ, ಬಾ ಹಿಂದೆ ಬಂದ್ಬಿಡಿ, ಒಂದು ಫೋಟೋ ತಗೋಣ. ರವಿ ಬಾರ ಸರ್.
ಸ್ವಲ್ಪ
ಬನ್ನಿ ಬನ್ನಿ, ಹಿಂದೆ ಬನ್ನಿ ಸರ್. ಸರ್, ದಯವಿಟ್ಟು ಹಿಂದೆ ಬಂದ್ಬಿಡಿ.
ಈ ದಿನ ಪುರಸಭೆಯ ಮೂರನೇ ಅವಧಿಗೆ ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲು ಇವತ್ತು ಏನಿಲ್ಲ. ಈ ದಿನ ಸರ್ಕಾರ ಪರಿಶಿಷ್ಟ ಜಾತಿ ಅಭ್ಯರ್ಥಿಯನ್ನ ಅಧ್ಯಕ್ಷ ಸ್ಥಾನಕ್ಕೆ ಮೀಸಲಿಟ್ಟಿದ್ದು, ಸಾಮಾನ್ಯ ಮಹಿಳೆಯನ್ನಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಮೀಸಲಿಟ್ಟು ಸರ್ಕಾರ ಆದೇಶ ಹೊರಡಿಸಿದೆ. ಈ ಆದೇಶದ ಅನ್ವಯ ಚುನಾವಣಾಧಿಕಾರಿ ಆಗಿರ್ತಕ್ಕಂಥ ತಹಸೀಲ್ದಾರ್ ವೆಂಕಟೇಶ್ ಅವರು ಇವತ್ತು ಚುನಾವಣಾಧಿಕಾರಿ ಕೆಲಸ ಮಾಡಿದ್ದಾರೆ. ಮೊದಲಿನಿಂದ ಕೂಡ Bangarpet ಪುರಸಭೆ ಒಗ್ಗಟ್ಟಿಗೆ ಹೆಸರುವಾಸಿ ಆಗಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಪಕ್ಷ ಇದ್ದರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತಕ್ಕಂಥದ್ದು ಪರಿಪಾಠ. ಈ ದಿಸೆಯಲ್ಲಿ ಇವತ್ತು ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ, ಪಕ್ಷದ ನಿರ್ಧಾರದಂತೆ ಇವತ್ತು ಅನೇಕ ಜನ ಅಭ್ಯರ್ಥಿಗಳು ನಮ್ಮಲ್ಲಿ ಪ್ರಬಲ ಅಭ್ಯರ್ಥಿಗಳಿದ್ದರೂ ಕೂಡ ಪಕ್ಷ ಇವತ್ತು ಗೋವಿಂದರವರಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದೆ. ಅದೇ ರೀತಿಯಾಗಿ ಚಂದ್ರಮಣಿರವರನ್ನ ಉಪಾಧ್ಯಕ್ಷರನ್ನಾಗಿ ಈ ಪುರಸಭೆಯಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ. ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಂತಹ ಪುರಸಭೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.